ಇವತ್ತು ಭಾರತೀಯ ಜನತಾ ಪಕ್ಷದವರಿಗೆ ನೈತಿಕವಾದ ಹಕ್ಕು ಇಲ್ಲ. ಇಂದಿರಾ ಗಾಂಧಿಯ ತುರ್ತು ಪರಿಸ್ಥಿತಿಯಲ್ಲಿ ಆದಂತ ತೊಂದರೆ ಬಗ್ಗೆ ಮಾತಾಡ್ತಕ್ಕಂಥ ಹಕ್ಕು ಖಂಡಿತವಾಗಿ ಅವರು ಕಳ್ಕೊಂಡಿದ್ದಾರೆ. ಇಂದಿರಾ ಗಾಂಧಿಯ ಋಣ ಖಂಡಿತ ಇದೆ ಈ ಜಿಲ್ಲೆಗೆ ಅಂತ ಹೇಳ್ತಕ್ಕಂಥ ಮಾತು. ಖಂಡಿತ ಇಂದಿರಾ ಗಾಂಧಿಯ ಋಣ ಇದೆ. ಇವತ್ತು ಭಾರತೀಯ ಜನತಾ ಪಕ್ಷದವರಿಗೆ ನೈತಿಕವಾದ ಹಕ್ಕು ಇಲ್ಲ. ಇಂದಿರಾ ಗಾಂಧಿಯ ತುರ್ತು ಪರಿಸ್ಥಿತಿಯಲ್ಲಿ ಆದಂತ ತೊಂದರೆ ಬಗ್ಗೆ ಮಾತಾಡ್ತಕ್ಕಂಥ ಹಕ್ಕು ಖಂಡಿತವಾಗಿ ಅವರು ಕಳ್ಕೊಂಡಿದ್ದಾರೆ. ಇವತ್ತು bjp ಸರ್ಕಾರ ಬಂದಾಗ ಈ ಗುಜರಾತಿನ ನರಮೇಧ ಇರ್ಬೋದು, ಇವತ್ತು ಗೋಧ್ರಾ ಹತ್ಯಾಕಾಂಡ ಇರ್ಬೋದು, ಭೀಮಾ ಕೋರೆಗಾಂವ್ ನ ನಡೆದಿರ್ತಕ್ಕಂಥ ಭೀಕರವಾದಂಥ ವಿಚಾರ ಇರ್ಬೋದು. ಇವತ್ತು ಇಡಿ ಇದನ್ನು ಬಳಸಿಕೊಂಡು ಎಷ್ಟು ಜನರಿಗೆ, ಅದು ವಿರೋಧ ಪಕ್ಷ ನಾಯಕರಿಗೆ, congress ಮಾತ್ರ ವಿರೋಧ ಪಕ್ಷ ನಾಯಕರಿಗೆ ಜೈಲಿಗೆ ಹಾಕಿರ್ತಕ್ಕಂಥದ್ದು ಕೂಡ ಅವರು ಜಾಮೀನಲ್ಲಿ ಹೊರಗೆ ಬರದಂತ ಗುಜರಾತ್ನಲ್ಲಿ ಸಂಜೀವ್ ಭಟ್ ಅವರು ಇವತ್ತು ಕೂಡ ಇದ್ದಾರೆ. ಅದು ಕಾನೂನಿನ ವ್ಯಾಪ್ತಿಯ ವಿಚಾರ, ನಾನು ದೇಶದ ಎಲ್ಲ ವಿಚಾರವನ್ನು ಹೇಳಲಿಕ್ಕೆ ಹೋಗುವುದಿಲ್ಲ. ಅನೇಕ ವಿಚಾರ, ಮಣಿಪುರದಲ್ಲಿ ಆಗ್ತಕ್ಕಂಥ ಏನು ಸಮಸ್ಯೆ ಇರ್ಬೋದು, ಅಥವಾ ದೇಶಾದ್ಯಂತ ಇವತ್ತು ಸಂವಿಧಾನಕ್ಕೆ ತೊಂದರೆ ಆಗ್ತಕ್ಕಂಥ ಸನ್ನಿವೇಶ ಬಂದಾಗ ತುರ್ತು ಪರಿಸ್ಥಿತಿಯ ವಿಚಾರವನ್ನು ಎತ್ತಿಕೊಂಡು ನಮ್ಮ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿರ್ತಕ್ಕಂಥ, ಅದು ಈ ದೇಶದ ಐಕ್ಯತೆಗೆ ಬೇಕಾಗಿ ಪ್ರಾಣತ್ಯಾಗ ಮಾಡಿರ್ತಕ್ಕಂಥ ಇಂದಿರಾ ಗಾಂಧಿಯವರನ್ನ ಅಪಮಾನಿಸ್ತಕ್ಕಂಥ ತುರ್ತು ಪರಿಸ್ಥಿತಿಯ ಕರಾಳ ದಿನಗಳ ಅಂತೇಳಿ ಇವತ್ತು ಅನೇಕ ಮುಖಂಡರು, ರಾಜ್ಯ ದೇಶದ ದೇಶದ ಮುಖಂಡರು, ಪಕ್ಷದ bjp ಅವರು ಬಂದು ಆ ಇಂದಿರಾ ಗಾಂಧಿಯ ಮೇಲೆ ಅವಹೇಳನಕರವಾದಂಥ ವಿಚಾರವನ್ನು ಹೇಳ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ತಮ್ಮ ಗಮನಕ್ಕೆ ನಾನು ತರ್ತಕ್ಕಂಥದ್ದು, ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಸಾಮ ದುರ್ಬಲ ವರ್ಗದವರಿಗೆ ಖಂಡಿತವಾಗಿ ತೊಂದರೆ ಆಗಿಲ್ಲ. ನನ್ನ ಒಂದು ಅಭಿಪ್ರಾಯ, ದುರ್ಬಲ ವರ್ಗ ಜನರಿಗೆ ಹೆಚ್ಚು ಅನುಕೂಲ ಆಗಿರ್ತಕ್ಕಂಥದ್ದು, ಬ್ಯಾಂಕ್ ರಾಷ್ಟ್ರೀಕರಣ ಆಗಿರ್ತಕ್ಕಂಥದ್ದು, ಬಹುಶಃ ಅದರಿಂದ ಸಾಕಷ್ಟು ಬಡವರಿಗೆ ಲಾಭ ಆಗಿದೆ. ಭೂ ಮಸೂದೆ ಕಾನೂನು ಪರಿಣಾಮಕಾರಿ ಅನುಷ್ಠಾನ ಆಗಿದ್ರೆ ಅದಕ್ಕೆ ಆ ಕಾಲದಲ್ಲಿ ಹೆಚ್ಚು ಅನುಕೂಲ ಆಗಿದೆ ಅಂತ ಹೇಳ್ತಕ್ಕಂಥ ರಾಜ್ಯದ ರದ್ದತಿ ವಿಚಾರ ಇರ್ಬೋದು. ರಾಜ್ಯದಲ್ಲಿ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ದೇವರಾಜ ಅರಸು ಅವರು ಬ್ಯಾಂಕ್ ಬಸ್ಸನ್ನು ರಾಷ್ಟ್ರೀಕರಣ ಮಾಡಿ ಮಾಡೋದ್ರ ಮೂಲಕ ಜನಸಾಮಾನ್ಯರ ಅನುಕೂಲವಾಗ್ತಕ್ಕಂಥ ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಆದ್ದರಿಂದಾಗಿ ಇವತ್ತು ತುರ್ತು ಪರಿಸ್ಥಿತಿಯ ಹೆಸರನ್ನು ಹೇಳಿ ಮತ್ತೊಮ್ಮೆ ತುರ್ತು ಪರಿಸ್ಥಿತಿ ಬರ್ತದೆ, ಕರಾಳ ದಿನ ಹಾಗೆ ಹೀಗೆ ಅಂತೇಳಿ ಬಿಂಬಿಸ್ತಕ್ಕಂಥ ಕಾರ್ಯವನ್ನು ಮಾಡುವಾಗ ಆ ಕಾಲದಲ್ಲಿ ಬಡವರಿಗೆ ಆಗಿರ್ತಕ್ಕಂಥ ಲಾಭದ ಬಗ್ಗೆ ನಾವು ಮಾತಾಡ್ತಕ್ಕಂಥ ಬಹಳ ಅಗತ್ಯ ಇದೆ. ಯಾಕಂತ ಹೇಳಿದ್ರೆ ಈ ಜಿಲ್ಲೆಯ ಸಾಮಾಜಿಕ ಬದಲಾವಣೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗಿದ್ರೆ ಇಂದಿರಾ ಗಾಂಧಿ ಕಾರ್ಯಕ್ರಮದ ಮೂಲಕ ಆಯ್ತು. ಅದು ನಿವೇಶನ ಕೊಡ್ತಕ್ಕಂಥ ಇರ್ಬೋದು, ಅದು ದರಖಾಸ್ತು ಬಡವರಿಗೆ ಕೊಡ್ತಕ್ಕಂಥ ಇರ್ಬೋದು, ಭೂ ಮಸೂದೆ ಕಾನೂನು ಭೂಮಿ ಕೊಟ್ಟಿರ್ತಕ್ಕಂಥ ಇರ್ಬೋದು, ಅಥವಾ ಇಪ್ಪತ್ತು ಅಂಶದ ಪ್ರಗತಿಪರ ಆರ್ಥಿಕ ಕಾರ್ಯಕ್ರಮಗಳಿರ್ಬೋದು, ವಿಧವಾ ಮಾಸಾಶನ, old old age pension ಇರ್ಬೋದು, ಅಥವಾ ವೃದ್ಧಾಪ್ಯ ವೇತನ ಇರ್ಬೋದು, ಅಥವಾ ಬಡವರಿಗೆ ಮನೆ ಕಟ್ಟಿ ಇಪ್ಪತ್ತು ಅಂಶದ ಆರ್ಥಿಕ ಕಾರ್ಯಕ್ರಮಗಳು ಬಡವರ ಸಬಲೀಕರಣ ಮಾಡತಕ್ಕಂಥ ಒಂದು ಕಾರ್ಯಕ್ರಮಗಳು. ತುರ್ತು ಪರಿಸ್ಥಿತಿ ವಿರೋಧ ಮಾಡಿದಂಥವರಿಗೆ, ವಿರೋಧ ಪಕ್ಷದವರಿಗೆ ತೊಂದರೆ ಆಗಿರ್ಬೋದು. ಲಾಭವನ್ನು ಕೂಡ ನಾವು ಹೇಳ್ಬೇಕಾಗಿದೆ. ದೇಶದಲ್ಲಿ ಇಂದಿರಾ ಗಾಂಧಿ ಸೋತಾಗಲೂ Dakshina kannada ಜಿಲ್ಲೆಯ ಲೋಕಸಭೆಯಲ್ಲಿ congress ಗೆದ್ದಿದೆ. ತುರ್ತು ಪರಿಸ್ಥಿತಿ ನಂತರ ಚುನಾವಣೆಯಲ್ಲಿ ಕೂಡ Mangalore ಲೋಕಸಭಾ ಕ್ಷೇತ್ರ ಅದು ಭಾರೀ ಬಹುಮತದಿಂದ congress ಗೆದ್ದಿದೆ. ಅದು ಕಾರಣ ಏನಂತಂದ್ರೆ, ಇದು ದುರ್ಬಲ, ಅದು ಸ ಹಿಂದುಳಿದ ವರ್ಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಸಾಮಾಜಿಕ ನ್ಯಾಯ ವಂಚಿತರಾದಂಥ ಜನರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡುವ ಸಬಲೀಕರಣದ ಕಾರ್ಯಕ್ರಮದಿಂದಾಗಿ ಇವತ್ತು ಜನ ಓಟು ಕೊಟ್ಟಿದ್ದಾರೆ. ಇದು ಐವತ್ತು ವರ್ಷದ ಹಿಂದಿನ ವಿಚಾರ ಅಂತಂದ್ರೆ, ಆ ನಂತರದಲ್ಲಿ ದೇಶದಲ್ಲಿ congress ಮತ್ತೆ ಮತ್ತೆ ಅಧಿಕಾರಕ್ಕೆ ಬಂದಿದೆ. ಜನ ಅರ್ಥ ಮಾಡಿಕೊಂಡಿದ್ದಾರೆ. ಇವರು ತಗೊಂಡ ತೀರ್ಮಾನಗಳು ಬಹುಶಃ ದೇಶದ ಹಿತದೃಷ್ಟಿಯಿಂದ ಒಳ್ಳೆಯ ತೀರ್ಮಾನ ಅಂತ ಹೇಳ್ತಕ್ಕಂಥದ್ದು ಒಪ್ಪಿಗೆ ಆಗಿದೆ ಅಂತ ನಾನು ಭಾವಿಸ್ತೇನೆ. ನಾನು ಹೇಳ್ತೇನೆ, ಬ್ಲೂ ಸ್ಟಾರ್ ಆಪರೇಷನ್ ಸಿಖ್ ಸಮುದಾಯದವರಿಗೆ ನೋವಾಗಿರ್ತಕ್ಕಂಥ ವಿಚಾರ, ಅದು ದೇಶದ ಏಕತೆಗೆ ಬೇಕಾಗಿ ಮಾಡಿರ್ತಕ್ಕಂಥ ಕೆಲಸ. ಏಕತೆಗೆ ಬಹುಶಃ ಅವರಿಗೆ ನೋವಾಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಅವರ ಅಂಗರಕ್ಷಕರಿಗೆ ಹತ್ಯೆ ಮಾಡಿ ಇವತ್ತು ಯಾರು, ನಾನು ಹೇಳ್ತೀನಿ, ದೇಶಕ್ಕಾಗಿ ಖಂಡಿತ ಪ್ರಾಣ ಕೊಟ್ಟಿದ್ದಾರೆ ಇಂದಿರಾ ಗಾಂಧಿ ಅಲ್ಲ ಅಂತ ಯಾರು ಹೇಳಲಿಕ್ಕೆ ಆಗುದು. ರಾಜೀವ್ ಗಾಂಧಿ ಅವರು ಕೂಡ ದೇಶಕ್ಕಾಗಿ ಪ್ರಾಣ ಕೊಟ್ಟಿದ್ದು, ದೇಶಕ್ಕಾಗಿ ಪ್ರಾಣ ಕೊಟ್ಟಿದ್ದಾರೆ. ಮಹಾತ್ಮ ಗಾಂಧಿ ಅವರು ಕೂಡ ದೇಶಕ್ಕಾಗಿ ಪ್ರಾಣ ಕೊಟ್ಟಿದ್ದಾರೆ. ಅವರನ್ನು ಅಪಮಾನ ಮಾಡಿಸ್ತಕ್ಕಂಥ ಇಂದಿರಾ ಗಾಂಧಿಯನ್ನಾಗ್ಲಿ ಇವತ್ತು ಮಹಾತ್ಮ ಗಾಂಧಿಯನ್ನಾಗಿ ಅಪಮಾನ ಮಾಡತಕ್ಕಂಥ ಕೆಲಸವನ್ನು ಮಾಡ್ಬೇಕು. ಎಷ್ಟೋ ಪತ್ರಕರ್ತರ ಮೇಲೆ ಕೂಡ ಬಹುಶಃ ಕಂಗ್ ಸಂಘ ಪರಿವಾರದ ಕಾಯ ಹಲ್ಲೆ ಮಾಡಿರ್ತಕ್ಕಂಥ ಅತ್ಯಂತ ಹೆಚ್ಚಾಗಿ ಇದೆ ಈ ದೇಶದಲ್ಲಿ ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇಂದಿರಾ ಗಾಂಧಿಯ ಋಣ ಖಂಡಿತ ಇದೆ ಈ ಜಿಲ್ಲೆಗೆ ಅಂತ ಹೇಳ್ತಕ್ಕಂಥ ಮಾತು. ಖಂಡಿತ ಇಂದಿರಾ ಗಾಂಧಿಯ ಋಣ ಇದೆ. ಮತ್ತೆ ಇಂದಿರಾ ಗಾಂಧಿ ಮಾಡಿದ ಕಾರ್ಯಕ್ರಮ ಹೌದು, ಆ ಸಂದರ್ಭದಲ್ಲಿ ಪ್ರಗತಿಪರ ಕಾರ್ಯಕ್ರಮಗಳು, ದುರ್ಬಲ ವರ್ಗದವರಿಗೆ ಮಾಡತಕ್ಕಂಥ ಕೆಲಸಗಳು ಅದು ಬಲಿಷ್ಠವಾಗಿ ಮಾಡಿದ್ದಾರೆ, ಬಲಿಷ್ಠವಾಗಿ. ಅದು ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿರ್ತಕ್ಕ ಅದೇ ಸಂದರ್ಭದಲ್ಲಿ ಭೂಮೋಸನೆ ಕಾನೂನು ಈ ಜಿಲ್ಲೆಯಲ್ಲಿ ಅಷ್ಟಂತ ಪರಿಣಾಮಕಾರಿಯಾಗಿ ಜಾರಿಯಾಗಿರ್ತಕ್ಕಂಥದ್ದು ಅದೇ ಕಾಲದಲ್ಲಿ. ರಾಜ್ಯದ ರದ್ದತಿ ಅಂತ ಮಹತ್ವ ತೀರ್ಮಾನ ತೆಗೆದುಕೊಳ್ಳತಕ್ಕಂಥ ಅದೇ ಸಂದರ್ಭದಲ್ಲಿ ಬ್ಯಾಂಕಿನ ಪ್ರವೇಶ ಮಾಡತಕ್ಕಂಥ ಅವಕಾಶ ಅದು ಬಡವರಿಗೆ ಬೇಕಾಗಿ. ತುರ್ತು ಪರಿಸ್ಥಿತಿ ಬಡವರಿಗೆ ಏನು ತೊಂದರೆ ಆಗಿದೆ? ಯಾರು ಬಡವರು, ಯಾರು ಜೈಲಿಗೆ ಹೋದಂತವ್ರು ಬಡವರು ಯಾರಿಲ್ಲ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ದುರ್ಬಲ ವರ್ಗದವರು ಯಾರು? ವಿರೋಧ ರಾಜ್ಯಕ್ಕೆ ಪ್ರೇರಿತ ಅಂತ ನಾನು ಹೇಳ್ತೀನಿ. ಯಾರಿಗ ತೊಂದರೆ ಆಗಿದ್ರೆ ತುರ್ತು ವಿರೋಧ ಮಾಡಿದಂಥವ್ರಿಗೆ. ನನ್ನ ಜಿಲ್ಲೆಯಲ್ಲಿ ಒಬ್ಬನೇ ಒಬ್ಬ ಪರಿಶಿಷ್ಟ ಜಾತಿಯನ್ನು ಜೈಲಿಗೆ ಹೋಗಿಲ್ಲ, ಹೌದು ಗೊತ್ತುಂಟ? ಅವರಿಗೆ ಜೀತ ಪದ್ಧತಿ ರದ್ದತಿ ಅಂತ ಮಹತ್ವ ತೀರ್ಮಾನಗಳು, ಋಣಪಾರ್ಯ ಕಾಯ್ದೆ ಅಂತ ಮಹತ್ವ ತೀರ್ಮಾನಗಳು, ಬಡವರಿಗೆ ಸೈಟ್ ಕೊಡ್ತಕ್ಕಂಥ ಮನೆಗಳು, ಒಂದು ಪ್ರಗತಿಪರ ಕಾರ್ಯಕ್ರಮಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಆಗಿದೆ. ಅದು ಜಿಲ್ಲೆ ಇಡೀ ದೇಶದ ಭೂಪಟದಲ್ಲಿ ನಮ್ಮ ಜಿಲ್ಲೆಗಾದ ಸ್ಥಾನ ಬೇರೆ ಯಾವ ಜಿಲ್ಲೆಗೆ ಆಗಲಿಲ್ಲ. ಅದಕ್ಕಾಗಿ ನಾವು ನಮಗೆ ಅವರ ಋಣ ಜಾಸ್ತಿ ಇದೆ. ಅಭಿವೃದ್ಧಿ ವಿಚಾರದಲ್ಲಿ ಕೂಡ ನಾವು congress ಈ ಜಿಲ್ಲೆಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಯಾವುದೇ ಪಕ್ಷ ಅಧಿಕಾರ ಬಂದ ಕೊಟ್ಟಿಲ್ಲ. ಅದು ಯಾವುದೇ ಇವತ್ತು ಯಾವ ಶೈಕ್ಷಣಿಕ ವಿಚಾರವನ್ನು ರೂರಲ್ ಯೂನಿವರ್ಸಿಟಿಯಿಂದ ಹಿಡಿದು ಇವತ್ತು ಎಂ ಸಿ ಎಫ್ ಇರ್ಬೋದು, ಎಂ ಆರ್ ಪಿ ಎಲ್ ಇರ್ಬೋದು, ಒ ಎನ್ ಜಿ ಸಿ ಇರ್ಬೋದು, ಎಲ್ಲವನ್ನು ನಾನು ಉಲ್ಲೇಖ ಮಾಡಲಿಕ್ಕೆ ಹೋದರೆ ಗಂಟೆಗಟ್ಟಲೆ ಹೇಳ್ಬೋದು, ಗಂಟೆಗಟ್ಟಲೆ. ಇವತ್ತು ಎನ್ ಎಂ ಪಿ ಟಿ ಇರ್ಬೋದು, ಮತ್ತೊಂದು ಇರ್ಬೋದು. ಯಾವ ಬೇರೆಯವರ ಅಧಿಕಾರ ಬಂದಾಗ ಏನು ಮಾಡಿದ್ದಾರೆ? ಬಹುಶಃ ಇಲ್ಲಿ ಮತೀಯ ಭಾವನೆಯನ್ನು ಕೆರಳಿಸಿ ಅವರು ಅಧಿಕಾರ ಬರಲಿ ಪ್ರಯತ್ನ ಮಾಡಿದ ಹೊರತು ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡಲಿಲ್ಲ. ಈ ಸರ್ಕಾರ ಇದೆ, ಇವರು ತುರ್ತು ಪರಿಸ್ಥಿತಿ ಇಲ್ಲ. ಸಂಜಯ್ ರಾವತ್ ಎಷ್ಟು ದಿವಸ ಜೈಲ್ಗೆ ಹೋದ? ಇವತ್ತು ಅದು ಬಿ ಅದು ವಿರೋಧ ಪಕ್ಷದವರು ಯಾಕೆ ಮಾತ್ರ ಹೋಗ್ತಾರೆ? ಇಡಿಯನ್ನ ಬಳಸಿಕೊಂಡು, ಎಲ್ಲವನ್ನ ಬಳಸಿಕೊಂಡು ಎಷ್ಟು ಜನ, ಎಷ್ಟು ಪತ್ರಕರ್ತರನ್ನು ಕಾನೂನು ಬಾಹಿರವಾಗಿ ಒಳಗಾಕಿದ್ದಾರೆ. ಅವು ತುರ್ತು ಪರಿಸ್ಥಿತಿ ಇಲ್ಲ, ಅಘೋಷಿತ ತುರ್ತು ಪರಿಸ್ಥಿತಿ ಹೇಳ್ತಾರೆ, ಅದನ್ನು ಹೇಳುದಿಲ್ಲ ನಾನು. ಆದ್ರೆ ಇವರಿಗೆ bjp ಅವರಿಗೆ ನೈತಿಕವಾದಂತ ಹಕ್ಕು ಇಲ್ಲ ಅದನ್ನು ಪ್ರಶ್ನೆ ಮಾಡಲಿ. ಇವತ್ತು ದುರ್ಬಲ ವರ್ಗದವರು ಬಿಳಿ ಬಟ್ಟೆ ಹಾಕೊಂಡು ಈ ಇವತ್ತು Mangalore ನಗರದಲ್ಲಿ ಸುತ್ತಾಡುವಂತ ಇದ್ರೆ ಅದಕ್ಕೆ ಮುಖ್ಯ ಕಾರಣ congress ಪಕ್ಷ ಮತ್ತು ಇಂದಿರಾ ಗಾಂಧಿ. ಹೇಳಿ ಕೇಳಿ,
ನಾನು ಬಟ್ ತುರ್ತು ಪರಿಸ್ಥಿತಿ ಈಗ ಬೇಡ ಅಂತ ಸಂವಿಧಾನದಿಂದ ತೆಗೆದು ಹಾಕ್ಲಿಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ?
ಅದು ನನ್ಗೆ ಗೊತ್ತಿಲ್ಲ, ಅದು ದೊಡ್ಡ ವಿಷಯ ಆಯಿತು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.